ಯಾರೇ ಆಗಲಿ ಮದುವೆಯಾಗಿ ಬಂದ ಮನೆಯಲ್ಲಿ ನಾವು ಚೆನ್ನಾಗಿರಬೇಕು, ಗಂಡ ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು, ಪ್ರೀತಿಗೆ ಕಡಿಮೆಯಾಗಬಾರದು, ಯಾವುದಕ್ಕೂ ಕೊರತೆ ಇಲ್ಲದೆ ನಮ್ಮನ್ನು ನೋಡಿಕೊಳ್ಳಬೇಕು ಎಂದು ಅನೇಕ ಕನಸುಗಳನ್ನು ಕಂಡು ಮದುವೆಯಾಗಿರುತ್ತಾರೆ. ಕಾಲಕ್ರಮೇಣ ದಿನಗಳದಂತೆ ಗಂಡನ ನಿಜವಾದ ರೂಪ ಅವರಿಗೆ ಗೊತ್ತಾಗುತ್ತಾ ಬರುತ್ತೆ. ಅಂದರೆ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡದೆ ಮನೆಯಲ್ಲಿ ವಿನಾಕಾರಣ ಕುಡಿದು ಜಗಳ ಮಾಡುವುದು ಮತ್ತು ಕೆಟ್ಟ ಚಟಗಳಿಂದ ಬೇಜವಾಬ್ದಾರಿತನದಿಂದ ಇರುವ ಗಂಡನಿಗೆ ಆದಾಯ ಇಲ್ಲದೆ ಪತ್ನಿಯರ ಮನಸ್ಸನ್ನು ನೋಯಿಸುತ್ತಿದ್ದರೆ, ನಾವು ತಿಳಿಸುವ ಹಾಗೆ ಕೆಲವು ತಂತ್ರಗಳನ್ನು ಮಾಡುವುದರಿಂದ ನಿಮ್ಮ ಪತಿ ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ನಿಮ್ಮ ಜೀವನ ಹೇಗಿರಬೇಕೋ ಹಾಗೆಯೇ ಇರುತ್ತದೆ. ಆ ಪತಿ ಪತ್ನಿಯರ ನಡುವೆ ಇರುವಂತಹ ಸಂಬಂಧ ಗಟ್ಟಿಗೊಳಿಸಲು ಮತ್ತು ಪತಿಯ ಆದಾಯ ಹೆಚ್ಚಾಗಲು ನಾವು ತಿಳಿಸುವ ಹಾಗೆ ಈ ತಂತ್ರ ಮಾಡಿ ನೋಡಿ. ಮನೆಯಲ್ಲಿ ದಾಂಪತ್ಯದ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಅದು ಶಾಶ್ವತವಾಗಿ ಪರಿಹಾರ ಆಗುತ್ತೆ. ಅದೇನು ಅಂತ ತಿಳಿಸ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಬಂದು ತಲುಪುತ್ತೆ. ಹಾಗೂ ನಿಮ್ಮ ಪತಿಯ ಹೆಸರನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ ತಿಳಿಸಿ. ದೇವರ ಅನುಗ್ರಹ ಅವರ ಮೇಲೆ ಸದಾ ಇರಲಿ ಎಂದು ರಿಪ್ಲೈ ಮಾಡುತ್ತೇವೆ. ಯಾರ ಮನೆಯಲ್ಲೇ ಆಗಲಿ ಕೆಲಸವಿಲ್ಲದೆ ಮನೆಯಲ್ಲಿ ಬಿದ್ದಿರುವ ಸೋಮಾರಿ ಗಂಡನನ್ನು ನೋಡಿ ಯಾವ ಹೆಂಡತಿ ತಾನೇ ಸಹಿಸುತ್ತಾಳೆ? ಆದಾಯವಿಲ್ಲದ ಗಂಡ, ಮನೆಯಲ್ಲಿ ಸದಾ ಕೊರಗುತ್ತಾ ಇರುವ ಹೆಂಡತಿ ಮಕ್ಕಳು, ಇದಕ್ಕೆಲ್ಲ ಕೊನೆ ಅನ್ನುವುದು ಬೇಡವೇ ನಿಮಗೆ? ಅದಕ್ಕಾಗಿ ನಾವು ಕೆಲವು ಮಾರ್ಗದರ್ಶನವನ್ನು ಮಾಡುತ್ತೇವೆ. ಆ ಮಾರ್ಗದರ್ಶನವನ್ನು ನೀವು ಸರಿಯಾದ ರೀತಿಯ ಕ್ರಮದಲ್ಲಿ ಮಾಡಿದ್ದೇ ಆದಲ್ಲಿ ಪತಿಯು ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುವುದಲ್ಲದೆ ಆತ ಶ್ರೀಮಂತನಾಗುತ್ತಾನೆ. ಆದಾಯದ ಮೂಲ ಅವನಿಗೆ ಚೆನ್ನಾಗಿ ಸಿಗುತ್ತದೆ. ಯಾವುದೇ ಕೆಟ್ಟ ಚಟಗಳಿದ್ದರೂ ಸಹ ಅದನ್ನು ಬಿಟ್ಟು ಮನೆಯಲ್ಲಿ ಹೆಂಡತಿ ಮಕ್ಕಳನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುವಂತೆ ಆಗುತ್ತದೆ. ಗಂಡನಿಗೆ ಸರಿಯಾದ ಕೆಲಸ ಇಲ್ಲ, ಆದಾಯ ಇಲ್ಲ, ಮನೆಯಲ್ಲಿ ನರಕವೇ ಆಗುತ್ತೆ ದಿನಾಗ್ಲೂ ಅಂತ ಕೊರಗುವ ಪತ್ನಿಯರು ಈ ಪುಟ್ಟ ಪರಿಹಾರ ಮಾಡಿ. ಅದೇನಂತಂದರೆ, ಶುಕ್ರವಾರದ ದಿವಸ ಬೆಳಗ್ಗೆ ಬೇಗ ಎದ್ದು ಸೂರ್ಯ ಹುಟ್ಟುವುದಕ್ಕೆ ಮೊದಲೇ ಸ್ನಾನ ಮಾಡಿ ಪೂಜೆ ಮಾಡುವ ಸಂದರ್ಭದಲ್ಲಿ ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಕಷ್ಟಗಳು ಇದ್ದರೂ ಅದು ಆದಷ್ಟು ಬೇಗ ಪರಿಹಾರ ಆಗಬೇಕು. ಗಂಡನಿಗೆ ಒಳ್ಳೆಯ ಕೆಲಸ ಸಿಗಬೇಕು, ಆದಾಯದ ಮೂಲ ಹೆಚ್ಚಾಗಬೇಕು ಹಾಗೂ ಗಂಡ ಯಾವುದೇ ರೀತಿಯಾದಂತಹ ದುರಭ್ಯಾಸಗಳಿದ್ದರೂ ಅವನಿಗೆ ಎಲ್ಲವೂ ಬಿಟ್ಟು ಹೋಗಬೇಕು ಎಂದು ಭಕ್ತಿಯಿಂದ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಅದಾದ ನಂತರ ಐದು ರೀತಿಯಾದ ಎಣ್ಣೆಯನ್ನು ತೆಗೆದುಕೊಳ್ಳಿ. ಅಂದರೆ ಕೊಬ್ಬರಿ ಎಣ್ಣೆ, ಸಾಸಿವೆ ಎಣ್ಣೆ, ಕೈ ಎಣ್ಣೆ ತೆಗೆದುಕೊಂಡು ನೀವು ಈ ಕೆಲಸ ಮಾಡಬೇಕು. ಐದು ಬಗೆಯ ಎಣ್ಣೆ ಅಂದರೆ ಕೊಬ್ಬರಿ ಎಣ್ಣೆ, ಬೇವಿನ ಎಣ್ಣೆ, ಸಾಸಿವೆ ಎಣ್ಣೆ, ಇಲಪಾಯಿ ಎಣ್ಣೆ ಹಾಗೂ ಮಲ್ಲಿಗೆ ಎಣ್ಣೆ. ಇಷ್ಟು ಇದಿಷ್ಟು ಎಣ್ಣೆಗಳನ್ನು ತೆಗೆದು ಮೂರು ದೀಪಕ್ಕೆ ಸಮ ಪ್ರಮಾಣದಲ್ಲಿ ಹಾಕಿದ ನಂತರ ದೀಪವನ್ನು ಬೆಳಗಿಸಬೇಕು.
ಅರ್ಧ ಗಂಟೆ ದೀಪ ಉರಿದ ಮೇಲೆ ದೀಪವನ್ನು ಹಾರಿಸಬಾರದು. ದೀಪ ಇಟ್ಟ ಜಾಗದಲ್ಲೇ ನೀರನ್ನು ಹಾಕಿ ಒದ್ದೆ ಮಾಡಿ ಆ ಒದ್ದೆ ಮಣ್ಣನ್ನು ಮನೆಗೆ ತಂದು ಗಂಡನ ಹಣೆಗೆ ಸಿಂಧೂರ ತಿಲಕವಾಗಿ ಇಡಬೇಕು. ಈ ರೀತಿ ಮಾಡುತ್ತಾ ಬನ್ನಿ, ನಿಮ್ಮ ಗಂಡನ ಆದಾಯ ಹೆಚ್ಚಾಗುತ್ತದೆ, ಕೆಲಸ ಸಿಗುತ್ತದೆ, ಒಳ್ಳೆಯ ರೀತಿಯಾದ ಜೀವನ ಮಾಡಲು ನೆರವಾಗುತ್ತದೆ. ಯಾವುದೇ ಕೆಟ್ಟ ಚಟ ಇದ್ದರೂ ಕೂಡ ಅವನು ಅದನ್ನು ಬಿಟ್ಟು ಬಿಡುತ್ತಾನೆ. ಮನೆಯ ಏಳಿಗೆ ಆಗುತ್ತದೆ, ಸುಖ ಶಾಂತಿ ಸಮೃದ್ಧಿ ಮನೆಯಲ್ಲಿ ನೆಲೆಸುತ್ತದೆ. ಅದೃಷ್ಟ ಲಕ್ಷ್ಮಿ ಮನೆಯ ಬಾಗಿಲಿಗೆ ಬಂದು ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತಾಳೆ. ಮನೆಯಲ್ಲಿ ಗಂಡನ ಪರಿಸ್ಥಿತಿ ಈ ಥರ ಇದ್ದಾಗ ನೀವು ಚಿಂತಿಸುವ ಅಗತ್ಯ ಇಲ್ಲ. ಶಾಶ್ವತವಾದ ಪರಿಹಾರ, ನೆಮ್ಮದಿ ಜೀವನ ನಿಮ್ಮದಾಗಬೇಕು ಅನ್ನುವುದಾದರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿಯವರಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಮಾರ್ಗದರ್ಶನ ಸೂಚಿಸುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದ.